ಮತ್ತು ಇದರಲ್ಲಿ ನಾನು ಶೂಸ್ ಎತ್ತಿ ತೋರಿಸ್ತೀನಿ ನಿಮಗೆ ಯಾವ ಥರ ಕ್ಲೀನ್ ಆಗಿದೆ ಅಂತೇಳಿ. ನೋಡಿ ಸರ್, ಎಷ್ಟು ಕ್ಲೀನ್ ಆಗಿದೆ.
ವೈಟ್ ಬಟ್ಟೆ ಇರಲಿ, ಜೀನ್ಸ್ ಇರಲಿ, ಸಾಫ್ಟ್ ಇರಲಿ, ಕರ್ಟನ್ಸ್ ಇರಲಿ, ಶೂಸ್ ಇರಲಿ, ಮ್ಯಾಟ್ಸ್ ಇರಲಿ, ಕಂಪ್ಲೀಟ್ ಆಗಿ ನೀವು ಯೂಸ್ ಮಾಡ್ಕೋಬಹುದು ಈ ನಮ್ಮ ಎವರ್ಗ್ರೀನ್ ವಾಷಿಂಗ್ ಮಷಿನ್ಸ್ ಅಲ್ಲಿ. ಇಂಡಿಯನ್ ಹಿಸ್ಟ್ರಿದಲ್ಲೇ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಎಲ್ಲ ವಾಷಿಂಗ್ ಮಷಿನ್ಸ್ಗೂ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇದೆ, ಒಂದ್ ವರ್ಷ ಮಷಿನ್ ಗ್ಯಾರಂಟಿ ಕೊಡ್ತಾ ಇದೆ, ಐದು ವರ್ಷ ಮೋಟರ್ ವಾರಂಟಿ ಕೊಡ್ತಾ ಇದೆ. ನಮ್ಮ ಎವರ್ಗ್ರೀನ್ ವಿತ್ ಡ್ರೈಯರ್ ಮಾಡೆಲ್ಸ್ ಅಲ್ಲಿ ನಿಮಗೆ ಆರು ಸಾವಿರ ಬಾಳುವ ಮಿಕ್ಸರ್ ಗ್ರೈಂಡರ್ ಕಾಂಬೋ ಆಫರ್ ಅಲ್ಲಿ ಅಪ್ ಟು ಸೆವೆಂಟಿ ಪರ್ಸೆಂಟ್ ಅಲ್ಲಿ ಆಫ್ ಸಿಗ್ತಾ ಇದೆ ನಿಮಗೆ. ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಹೆಲೋ ನಮ್ಮ ಹಳ್ಳಿ ಟಿವಿ ವ್ಯೂವರ್ಸ್ಗೆ, ಈ ಸತಿ ನಾವು ಮಾನ್ಸೂನ್ ಆಫರ್ಗೆ, ಮಾನ್ಸೂನ್ ಬರ್ತಾ ಇರೋದು ಸೀಸನ್ಗೆ ಇದಂತೂ ಡೈಲಿ ಯೂಸ್ ಆಗುವ ಪ್ರಾಡಕ್ಟ್ ಏನಂದ್ರೆ washing machines. Indian revolution washing machine ಹಿಸ್ಟ್ರಿದಲ್ಲಿ first time ನೀವು ಆಲ್ರೆಡಿ ಮಷಿನ್ಸ್ ನೋಡ್ತಾ ಇದ್ದೀರಾ. ಸೊ ಸೌತ್ ಇಂಡಿಯಾದಲ್ಲಂತೂ ಕಂಪ್ಲೀಟ್ ಬೂಮ್ ಆಗಿಬಿಟ್ಟಿದೆ. ಆಲ್ರೆಡಿ ಡೀಲರ್ಸ್, ಫ್ರಾಂಚೈಸೀಸ್ ಎಲ್ಲ ನಿಮಗೆ ಆಲ್ರೆಡಿ ಮಾರ್ಕೆಟಿಂಗ್ ಆಗ್ತಾ ಇದೆ ಈ ಪ್ರಾಡಕ್ಟ್ಸ್. ಸೊ ಈ ಪ್ರಾಡಕ್ಟ್ ಫಸ್ಟ್ ಟೈಮ್ ತಂದ್ಕೊಟ್ಟಿದ್ದು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಎವರ್ಗ್ರೀನ್ ಬ್ರ್ಯಾಂಡಿನಲ್ಲಿ. ಸೊ ಈ ಸತಿ ಏನು ಚೇಂಜಸ್ ಇದೆ ಅಂದರೆ ನಿಮಗೆ ಕಂಪ್ಲೀಟ್ ಆಗಿ ಒಂದು ಕಾಂಬೋ ಆಫರ್ ಸಿಗ್ತಾ ಇದೆ, ಕೈಗೆಟುವ ದರದಲ್ಲಿ ಒಂದು ಆಫರ್ ಪ್ರೈಸಸ್ ಸಿಗ್ತಾ ಇದೆ, ವಾರಂಟಿ ಎಕ್ಸ್ಟೆಂಡ್ ಆಗಿದೆ, ಗ್ಯಾರಂಟಿ ಎಕ್ಸ್ಟೆಂಡ್ ಆಗಿದೆ, ಮೋಟರ್ಸ್ ಎಲ್ಲ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಒಂದು ಒನ್ ಆಫ್ the best ಕ್ವಾಲಿಟಿನಲ್ಲಿ ಬಂದಿದೆ. ಸೊ ಈ ಸತಿ ವಾಷಿಂಗ್ ಮಷಿನ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ತ್ರೀ ವೇರಿಯಂಟ್ಸ್ನ ಕವರ್ ಮಾಡಿದ್ದೀವಿ ನಾವು. ಬೇಸಿಕ್, ವಾಷರ್ಸ್, ಅದಾದ್ಮೇಲೆ ನಿಮಗೆ ವಿತ್ ಡ್ರೈಯರ್ ಮಾಡಲ್ಸ್ನ ಕವರ್ ಮಾಡಿದ್ದೀವಿ. ಸರ್, ಸ್ಟಾರ್ಟಿಂಗ್ ಬಂದ್ಬಿಟ್ಟು ಬೇಸಿಕ್ ವಾಷಿಂಗ್ ಮಷಿನ್ಸ್ ಅಲ್ಲಿ ಸ್ಟಾರ್ಟಿಂಗ್ ನಿಮಗೆ ಏಯ್ಟ್ ಕೆ ಜಿ ಇದೆ, ನೈನ್ ಕೆ ಜಿ ಇದೆ, ಟೆನ್ ಪಾಯಿಂಟ್ ಫೈವ್ ಕೆ ಜಿಯಲ್ಲಿ ನಿಮಗೆ ಬಜಾರ್ ಆಪ್ಷನ್ನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಒಂದು ಬಂದ್ಬಿಟ್ಟು ಬೇರೆ ಮಾಡಲ್ನ, ಬೇರೆ ಅಲೈನ್ಮೆಂಟ್ನ ಯೂಸ್ ಮಾಡಿದ್ದೀವಿ. ಸೊ ಬೇಸಿಕ್ ಮಷಿನ್ಸ್ ಆದಮೇಲೆ ನಿಮಗೆ ಸಿಗ್ತಾ ಇರೋದು ವಾಷರ್ಸ್. ಎಲ್ಲಿದೆ ನಿಮಗೆ washers? Ten K G washers ಇದೆ, ಲೆವೆನ್ ಕೆ ಜಿ ವಾಷರ್ಸ್ ಇದೆ, ಟ್ವೆಲ್ ಕೆ ಜಿ ವಾಷರ್ಸ್ ಇದೆ. ಅದಾದಮೇಲೆ ನಿಮಗೆ ವಿತ್ ಡ್ರೈಯರ್ ಮಾಡಲ್ಸ್ ನಮ್ಮ ಹತ್ರ ಸಿಗೋದು ನಿಮಗೆ starting nine point five K ಜಿಯಿಂದ sixteen point five K ಜಿವರೆಗೂ available ಇದೆ. ಸೊ ಕಂಪ್ಲೀಟ್ ಆಗಿ ಇನ್ಡೆಪ್ತ್ ಆಗಿ ವಿಡಿಯೋನ ತೋರಿಸ್ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ. ಸೊ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ವಾಷಿಂಗ್ ಮಷಿನ್ಸ್ ಸ್ಟಾರ್ಟಿಂಗ್ ಪ್ರೈಸ್ ಹೋಗೋಣ ಅಂದರೆ eight point five K G starting pricing ನಿಮಗೆ ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅದು ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ, ಒಂದು ವರ್ಷ ಮೋಟ್ರಿಗೆ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಈ ಮಷಿನ್ ಅಂತೂ ಡೈಲಿ ಏನಕ್ಕೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಮಷಿನ್ ಇದೆ, ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಷಿನ್ ಇದೆ, ಫುಲ್ಲಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಅದೇ ಅಂದ್ರೂ ನೀವು ಶೂಸು ಮ್ಯಾಟು ಹಾಕೋಕೆ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಸೊ ಅಂಥ ಟೈಮಲ್ಲಿ ನಮ್ಮ ಈ ದೇಸಿ ವಾಷಿಂಗ್ ಮಷಿನ್ ನಿಮಗೆ ಆರಾಮಾಗಿ ಯೂಸ್ ಆಗುತ್ತೆ. ಸೊ ಡೈಲಿ ನೀವು ಬೇಕಾ ನಿಮಗೆ ವಾಷಿಂಗ್ ಮಷಿನ್ ಇಲ್ಲ ಅಂದ್ರೆ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ, ಒಂದು ಲೋಯರ್ ಫ್ಯಾಮಿಲಿಗೆ, ಒಂದು ಟಾಪ್ ಎಂಡ್ ಫ್ಯಾಮಿಲಿಗೆ, ಎಲ್ಲ ಇಂಡಿಯನ್ ಎನ್ವಿರಾನ್ಮೆಂಟ್ಗೆ, ಎಲ್ಲ ಇಂಡಿಯನ್ ಫ್ಯಾಮಿಲೀಸ್ಗೆ ಸೂಟ್ ಆಗುವ ವಾಷಿಂಗ್ ಮಷಿನ್ ಇದು. ಏನಕ್ಕೆ ಕಂಪ್ಲೀಟಾಗಿ ರಫ್ ಅಂಡ್ ಟಫ್ ಯೂಸ್ ಮಾಡ್ಕೋಬೋದು. ಶೂಸ್ ಇರಲಿ, ಮ್ಯಾಟ್ ಇರಲಿ, ಜೀನ್ಸ್ ಇರಲಿ. ಸೊ ಆರಾಮಾಗಿ ಮನೆಯಲ್ಲಿ ಸೀನಿಯರ್ಸ್ ಇರಲಿ, ಯಂಗರ್ಸ್ ಇರಲಿ, ಚಿಕ್ಕ ಮಕ್ಕಳಲ್ಲಿ ಆರಾಮಾಗಿ ನೀವು ಟೋ ಮಾಡ್ಕೋಬೋದು, ಕ್ಯಾರಿ ಮಾಡ್ಕೋಬೋದು, ಪೋರ್ಟಬಲ್ ಇದೆ. ಸೊ ನಿಮಗೆ ಇಪ್ಪತ್ತು ವರ್ಷ ಅಂತೂ ನಿಮಗೆ ಆರಾಮಾಗಿ ಬಾಳಿಕೆ ಇದೆ. ಸೊ ಸರ್ವಿಸ್ ಚಿಂತೆನೇ ಏನು ತಗೊಂಡ್ಬೇಡಿ, ಏನಕ್ಕಂದರೆ ಆಲ್ರೆಡಿ ನಮ್ಮದು fifty two branches all over Karnataka ನಾವು ಕವರ್ ಮಾಡಿದ್ದೀವಿ. Fifty two branches near by ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಸರ್ವಿಸ್ ವಾರಂಟಿ ಗ್ಯಾರಂಟಿ ಕಂಪಲ್ಸರಿ ಇರಬೇಕು. ನಿಮಗೆ ವಾರಂಟಿ ಕಾರ್ಡ್ ಕಂಪಲ್ಸರಿ ಇಟ್ಕೊಂಡಿದ್ರೆ ನೀವು ನಾವು ಯಾವುದಾದ್ರೂ ಸ್ಟೋರ್ನ ವಿಸಿಟ್ ಮಾಡಿ ಜಸ್ಟ್ ವಾರಂಟಿ ಕಾರ್ಡ್ನ ಶೋ ಮಾಡಿ ನಿಮಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಸರ್ವಿಸ್ನ ಕವರ್ ಮಾಡಿಕೊಡ್ತಾರೆ. Eight K G washing machine pricing specifications ತಿಳಿದಿನಿ ನಾವು. ಅದಾದಮೇಲೆ nine K G washing machine ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅದಾದಮೇಲೆ ನಿಮಗೆ ten point five K G washing machine with buzzer option, with ನಿಮಗೆ ಫ್ಯಾಬ್ರಿಕ್ ಒಂದು ಟ್ರಾನ್ಸ್ಪರೆಂಟ್ ಕ್ಯಾಪ್ ಜೊತೆ ಈ ಮಾಡೆಲ್ ನಿಮಗೆ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಇದು ಎಲ್ಲ ಮಾಡೆಲ್ಸ್ಗೂ ನಿಮಗೆ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ, ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಸೊ ಬೇಕಾದರೆ ನಿಮಗೆ ಆಫೀಸ್ನ ವಿಸಿಟ್ ಮಾಡೋಣ ಪರ್ಚೇಸ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸೊ ನಿಮಗೆ ಡೋರ್ ಸ್ಟೆಪ್ ಡೆಲಿವರಿ ಕೂಡ ಅವೈಲಬಲ್ ಇದೆ, ಸಿ ಒ ಡಿ ಆಪ್ಷನ್ ಕೂಡ ಅವೈಲಬಲ್ ಇದೆ. ಸೊ ಇದೆಲ್ಲ ಮುಗಿತು ಸರ್. ಬೇಸಿಕ್ ವಾಷಿಂಗ್ ಮೆಷಿನ್ಸ್ ಆದಮೇಲೆ ನಿಮಗೆ ಒಂದು ರಫ್ ಅಂಡ್ ಟಫ್ ಸೆಗ್ಮೆಂಟಲ್ಲಿ ವಾಷರ್ಸಲ್ಲಿ ಬಂದರೆ ನಮ್ಮ ಹತ್ರ ಟೆನ್ ಕೆ ಜಿ ವಾಷರ್ ಇದೆ, ಲೆವೆನ್ ಕೆ ಜಿ ವಾಷರ್ ಇದೆ, ಟ್ವೆಲ್ ಕೆ ಜಿ ವಾಷರ್ ಇದೆ. ಇದು ಲೆವೆನ್ ಕೆ ಜಿ ವಾಷರ್ಸ್ ಬಂದ್ಬಿಟ್ಟು ನಾವು ಕಂಪ್ಲೀಟ್ ಒಂದು ಹೆವಿ ಅರಾಯ್ಮೆಟಲ್ನ ಯೂಸ್ ಮಾಡಿ ಜನರೇಟ್ ಆಗಿರುವ ಮಷೀನು. ಸೊ ನೋಡ್ತಾ ಇರ್ಬೋದು, ಒಂದು ಬಿಗ್ ಮೇಗಾ ಡ್ರಮ್ ಬರುತ್ತೆ ನಿಮಗೆ, ಬಿಗ್ ಪಲ್ಸೇಟರ್ ಬರುತ್ತೆ. ಸೊ ಮ್ಯಾಕ್ಸಿಮಮ್ ನಿಮಗೆ ಟ್ವೆಲ್ ಇಂಚಸ್ ಪಲ್ಸೇಟರ್ ಬರುತ್ತೆ ನಿಮಗೆ. ಒಂದು ಟಫ್ ಆ್ಯಂಡ್ ಗ್ಲಾಸ್ ನಾವು ಯೂಸ್ ಮಾಡಿದ್ದೀವಿ. ಸೊ ಟೈಮರ್ಸ್ ನಿಮಗೆ ಟೈಮರ್ಸಲ್ಲಿ ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆಪ್ಷನ್ ಇದೆ, ಹೆವಿ ಆಪ್ಷನ್ ಇದೆ, ಫಿಫ್ಟೀನ್ ಮಿನಿಟ್ಸ್ ಟೈಮರ್ ಇದೆ, ಬಜರ್ ಆಪ್ಷನ್ ಇದೆ. Worth of five hundred rupees detergent ಈ ಮಷೀನ್ಸಲ್ಲಿ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀ ಬರುತ್ತೆ. ಈ ಮಷೀನ್ಸು ವಾರಂಟಿ ಗ್ಯಾರಂಟಿ ಎಕ್ಸ್ಟೆಂಡಬಲ್ ಇದೆ. ಈ ಮಷೀನ್ ಕೇವಲ ಪ್ರೈಸಿಂಗ್ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಹತ್ತು ಕೆ ಜಿದು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಒನ್ ಇಯರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ, ಫೈವ್ ಇಯರ್ಸ್ ಮೋಟ್ರಿಗೆ ಗ್ಯಾರಂಟಿ ಇರುತ್ತೆ, ಲೈಫ್ ಟೈಮ್ ಕಂಪ್ಲೀಟ್ ಮಷಿನ್ಗೆ ಸರ್ವಿಸ್ ವಾರಂಟಿ ಇರುತ್ತೆ. ಅದ್ರ ಜೊತೆಗೆ ನಿಮಗೆ worth of five hundred liquid absolutely free ಬರುತ್ತೆ. ಈ ಮಾಡೆಲ್ ನಮ್ಮ ಐವತ್ತೆರಡು ಸ್ಟೋರ್ಸಲ್ಲಿ ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ಹಳ್ಳಿ ಇರಲಿ ಸಿಟಿಲಿ ಎಲ್ಲಾದರೂ ನಿಮಗೆ ಕೈಗೆಟುವ ದರದಲ್ಲಿ ನಿಮಗೆ ಕೂತ್ಕೊಂಡೆ ನಿಮಗೆ ಡೋರ್ ಸ್ಟೆಪ್ ಡೆಲಿವರಿ ಕೂಡ ಅವೈಲಬಲ್ ಇದೆ. C O D option, cash on delivery ಕೂಡ ಅವೈಲಬಲ್ ಇದೆ. ಅದಾದಮೇಲೆ ನಮ್ಮ ಹತ್ರ ಹನ್ನೊಂದು ಕೆ ಜಿ ನಿಮಗೆ ಕೇವಲ ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಹನ್ನೆರಡು ಕೆ ಜಿದು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಸರ್, ಬೇಸಿಕ್ ಮಾಡಲ್ಸ್ ಮುಗೀತು, ವಾಷರ್ ಮುಗೀತು. ಒನ್ ಆಫ್ the best ಸೆಗ್ಮೆಂಟಲ್ಲಿ ಬಂದಿದ್ದೀವಿ ವಿತ್ ಡ್ರೈಯರ್ ಮಾಡಲ್ಸ್. ನಮ್ಮ ಎವರ್ಗ್ರೀನ್ ಬ್ರ್ಯಾಂಡಿನಲ್ಲಿ ವಿತ್ ಡ್ರೈಯರ್ ಮಾಡಲ್ಸ್ ಸ್ಟಾರ್ಟಿಂಗ್ ನಿಮಗೆ ನೈನ್ ಪಾಯಿಂಟ್ ಫೈವ್ ಕೆ ಜಿಯಿಂದ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಕೆ ಜಿವರೆಗೂ ಅವೈಲಬಲ್ ಇದೆ. ಸ್ಟಾರ್ಟಿಂಗ್ ನಾವು ಯೂಸ್ ಮಾಡಿರೋದು one of the toppest brand ಏನು ಯೂಸ್ ಮಾಡ್ತಾ ಇದೆ ಪ್ಲಾಸ್ಟಿಕ್, ಎ ಬಿ ಎಸ್ ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ದೀವಿ. Starting nine point five K G. ಅದಾದಮೇಲೆ ಟಫನ್ ಗ್ಲಾಸ್ ನೋಡ್ತಾ ಇದ್ದೀರಾ. ಟಫನ್ ಗ್ಲಾಸಲ್ಲಿ ನಿಮಗೆ ಚೈಲ್ಡ್ ಲಾಕ್ ಸೇಫ್ ಕೂಡ ಕೊಟ್ಟಿದ್ದೀವಿ. ಚೈಲ್ಡ್ ಲಾಕ್ ಸೇಫ್ ಅಂದ ತಕ್ಷಣ ನಿಮಗೆ ಈ ಥರ ಕಂಪಾರ್ಟ್ಮೆಂಟ್ಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಟಫ್ ಅಂಡ್ ಗ್ಲಾಸು, ಅದಾದಮೇಲೆ ಬಿಗ್ ಇರೋದು ಒಂದು ಕಂಪಾರ್ಟ್ಮೆಂಟು, ಅದಾದಮೇಲೆ ನಿಮಗೆ ಒಂದು ಡ್ರೈಯರ್ ಬಿಗ್ಗೆಸ್ಟ್ ಕಂಪಾರ್ಟ್ಮೆಂಟು. ಸೊ ಇದೆಲ್ಲ ನಿಮಗೆ ಕಂಪ್ಲೀಟು ಎಲ್ಲ ವಾಷಿಂಗ್ ಮಷಿನ್ಸಲ್ಲಿ ಸೇಮ್ ವಾಷಿಂಗ್ ಕ್ವಾಲಿಟಿ ಇರಲಿ, ಬಿಲ್ಡ್ ಕ್ವಾಲಿಟಿ ಎಲ್ಲ ಎಲ್ಲ ಸೇಮ್ ಇರುತ್ತೆ ನಿಮಗೆ. ಸೊ ಅದಾದಮೇಲೆ ನಿಮಗೆ ಈ ಮಷಿನ್ಸ್ಗೂ ಕೂಡ ನಿಮಗೆ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ, ಒನ್ ಇಯರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಅದಾದಮೇಲೆ ನಿಮಗೆ ಫೈವ್ ಇಯರ್ಸ್ ಮೋಟ್ರಿಗೆ ಗ್ಯಾರಂಟಿ ಇರುತ್ತೆ. ನಮ್ಮ ಐವತ್ತೆರಡು ಸ್ಟೋರ್ ಎಲ್ಲಿದೆ ನೀವು ಎಲ್ಲಾದರೂ ಹೋಗಿ ಇದು ಸರ್ವಿಸ್ ಬೇಕಂದರೆ ನಿಮಗೆ ಐವತ್ತೆರಡು ಸ್ಟೋರಲ್ಲೂ ಸಿಗುತ್ತೆ ನಿಮಗೆ. ಸೊ ಇದೇ ಆಫರ್ಸು, ಇದೇ ಪ್ರೈಸಸ್ಸು, ಇದೇ ಮಾಡಲ್ಸು ನಮ್ಮ ಸ್ಟೋರ್ ವಿಸಿಟ್ ಮಾಡಿ. ಬ್ಯಾಂಗ್ಳೂರಲ್ಲಿದೆ, ಹಾಸನಲ್ಲಿದೆ, ಶಿವಮೊಗ್ಗದಲ್ಲಿದೆ, ಹಾಸನಲ್ಲಿದೆ, ಅದಾದಮೇಲೆ ಮೈಸೂರು, ಮದ್ದೂರು, ಕೊಪ್ಪ ಹಲವಾರು ಜಾಗದಲ್ಲಿ ನಾವು ಆಲ್ರೆಡಿ ಫ್ರಾಂಚೈಸಸ್ನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಈ ಸತಿ ಮಾನ್ಸೂನ್ ಆಫರ್ಗೆ ಸೆಮುರಾ ಎವರ್ಗ್ರೀನ್ ಮಿಕ್ಸರ್ಸ್ ನೀವು ಏನು ನೋಡ್ತಾ ಇದ್ದೀರಾ, ಈ ಸೆಮುರಾ ಮಿಕ್ಸರ್ಸ್ ನಿಮಗೆ ಡೈಲಿ ಯೂಸ್ ಆಗುವ ಪ್ರಾಡಕ್ಟ್, ಒಂದು ಹೋಮ್ ಅಪ್ಲಯನ್ಸಸ್, ಒಂದು ಮೇಗಾ ಮಾಸ್ಟರ್ ಮೈಂಡ್ ಅಂತ ಹೇಳ್ಬೋದು.
ಇದು ಕಾಂಬೋ ಆಫರಲ್ಲಿ ಸಿಗುತ್ತೆ ನಿಮಗೆ. ಬೇಕಾದರೆ ನೀವು ಇದು ಕೂಡ ಕಾಂಬೋ ಆಫರಲ್ಲಿ ಪರ್ಚೇಸ್ ಮಾಡ್ಕೋಬೋದು. ನಮ್ಮ ಹತ್ರ ಕಾಂಬೋ ಆಫರ್ಸಲ್ಲಿ ನಿಮಗೆ ಬೇಕಾದಷ್ಟು ಕಾಂಬೋ ಆಫರ್ಸ್ ಈಗ ಮಾನ್ಸೂನ್ಗೆ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಏನೇನು ಕಾಂಬೋಸ್ ಇದೆ ಅಂತ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಐವತ್ತೆರಡು ಸ್ಟೋರ್ ನೀವೆಲ್ಲಾದರೂ ವಿಸಿಟ್ ಮಾಡಿ, ಇದೇ ಸೇಮ್ ಕಾಂಬೋ ಆಫರ್ ಸಿಗುತ್ತೆ. ಸೊ ಇದೆಲ್ಲ ಮುಗೀತು. ನಿಮಗೆ ಒಂದು ಒನ್ ಆಫ್ the best ಒಂದು ಪಾರ್ಟಿ ಒನ್ ಏನಂದರೆ ಡೆಮೋ ಪಾರ್ಟ್ ಯಾವ ಥರ ಇರುತ್ತೆ ಅಂತ ನಿಮಗೆ ಮೇಡಮ್ ಅವ್ರು ತೋರಿಸ್ಕೊಡ್ತಾರೆ. ಹೋಗೋಣ ಬನ್ನಿ ಸರ್.
ನಮಸ್ತೆ ವೀಕ್ಷಕರೇ, ಆಲ್ರೆಡಿ ನಮ್ಮ ಸರ್ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಯಾವ್ಯಾವ ವಾಷಿಂಗ್ ಮಿಷಿನ್ಸ್ ಇದೆ, ಏನೇನು ಪ್ರೈಸ್ ಇದೆ, ಏನೇನು ಆಫರ್ ಇದೆ ಅಂತೇಳಿ. ಜಸ್ಟ್ ನಾನು ನಿಮಗೆ ಹೇಗೆ ಡೆಮೋ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇದು ಬಂದು ನಿಮ್ಮದ್ರಲ್ಲಿ washing machine, portable washing machine. ಇದರಲ್ಲಿ ನೀವು ಶೂಸು, ಮ್ಯಾಟ್ಸು, ನಾರ್ಮಲ್ ಬೆಡ್ಶೀಟ್ಸು ಎಲ್ಲ ಹಾಕಿ ವಾಶ್ ಮಾಡ್ಕೋಬೋದು. ನೋಡಿ, ನಾನು ಆಲ್ರೆಡಿ ಹಾಕ್ತಾ ಇದ್ದೀನಿ ನಿಮಗೆ ಇದರಲ್ಲಿ. ಮತ್ತು ಇದರಲ್ಲಿ ನಿಮಗೆ ಫಿಫ್ಟೀನ್ ಮಿನಿಟ್ಸ್ ಟೈಮರ್ ಇದೆ. ಈ ಫಿಫ್ಟೀನ್ ಮಿನಿಟ್ಸ್ ಹದಿನೈದು ನಿಮಿಷ ಹದಿನೈದು ನಿಮಿಷಕ್ಕೆ ನಿಮಗೆ ಇಟ್ಟರೆ ಅದೇ ಆಟೋಮೆಟಿಕ್ ಝೀರೋಗೆ ಬಂದು ಸ್ಟಾಪ್ ಆಗುತ್ತೆ. ಮತ್ತು ಇದರಲ್ಲಿ ನಿಮಗೆ ಬಜರ್ ಕೂಡ ಆಪ್ಷನ್ ಇದೆ, ಬಜರ್ ಬಂದು ಅದೇ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಮತ್ತು ಇದರಲ್ಲಿ ನಿಮಗೆ ಒಂದು ಲೀಟರ್ ಡಿಟರ್ಜೆಂಟ್ ಲಿಕ್ವಿಡ್ ಇದೆ. ಡಿಟರ್ಜೆಂಟ್ ಲಿಕ್ವಿಡ್ ಕೂಡ ನೀವು ಹಾಕಿ ವಾಶ್ ಮಾಡ್ಬೋದು. ಇಲ್ಲ ಮಾರ್ಕೆಟಲ್ಲಿ ನಿಮಗೆ ಬೇರೆ ಕಡೆ ಯಾವುದಾದ್ರು ಡಿಟರ್ಜೆಂಟ್ ಸಿಗ್ತಾ ಇದೆ ಅಂತೇಳಿ ಅದು ಕೂಡ ನೀವು ಹಾಕಿ ವಾಶ್ ಮಾಡ್ಕೋಬೋದು. ಹಾಂ ನೋಡಿ ಸರ್, ಇದು ಲಿಕ್ವಿಡ್ ಹಾಕಿ ವಾಶ್ ಮಾಡ್ತಾ ಇದ್ದೀನಿ ನಾನು. ನಿಮ್ಮ ಕ್ವಾಂಟಿಟಿ, ನೀವು ಬಟ್ಟೆ ಎಷ್ಟು ಹಾಕ್ತೀರಾ, ನೀರು ಎಷ್ಟು ಹಾಕ್ತೀರಾ, ಅಷ್ಟು ಲಿಕ್ವಿಡ್ ಕೂಡ ನೀವು ಹಾಕಿ ವಾಶ್ ಮಾಡ್ಕೋಬೋದು. ಮತ್ತು ಈಗ ನಿಮಗೆ ಮಳೆ ಸೀಸನ್ ಕೂಡ ಬರ್ತಾ ಇದೆ, ಮಳೆ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಈ ಮಳೆಯಲ್ಲಿ ನೀವು ಆಚೆಕಡೆ ಬಟ್ಟೆ ಅಂತೂ ಒಗೆಗಂತೂ ಆಗೋದೇ ಇಲ್ಲ. ನೀವು ಮನೇಲೇ ಇಟ್ಕೊಂಡು ಬೇಕಾದ್ರೆ ಮನೆ ಒಳಗಡೆನೇ ಇಟ್ಕೊಂಡು ಇದು ವಾಶ್ ಮಾಡ್ಕೋಬೋದು. ಪೋರ್ಟೇಬಲ್ ಇದೆ, ವಿತ್ ಡ್ರೈಯರ್ ಇದೆ, ವಾಷರ್ಸ್ ಇದೆ. ಯಾವ್ದು ಬೇಕಾದ್ರೂ ನೀವು ಇಕ್ಕಿ ಮನೆ ಒಳಗಡೆ ಇಕ್ಕಿ ನೀವು ವಾಶ್ ಮಾಡ್ಕೋಬೋದು. ನೋಡಿ, ಈ ಥರ ಜಸ್ಟ್ ಕ್ಯಾಪ್ ಇರುತ್ತೆ, ಈ ಜಸ್ಟ್ ಮುಚ್ಚಿದ್ರೆ ನಿಮಗೆ ಅದೇ ಆಟೋಮೆಟಿಕ್ ವಾಶ್ ಆಗ್ತಾ ಇರುತ್ತೆ. ಮತ್ತು ನೆಕ್ಸ್ಟು ಇದು ವಾಷರ್ಸ್ ಇದೆ, ಟೆನ್ ಕೆ ಜಿ ವಾಷರ್ ಇದೆ. ಇದರಲ್ಲಿ ನೀವು ಹೆವಿ ಬ್ಲ್ಯಾಂಕೆಟು ಕೂಡ ಹಾಕಿ ವಾಶ್ ಮಾಡ್ಬೋದು. ನಾನು ಜಸ್ಟ್ ಇದರಲ್ಲಿ ನಿಮಗೆ ನಾರ್ಮಲ್ ಮ್ಯಾಟ್ಸ್ ಹಾಕಿ ವಾಶ್ ಮಾಡಿ ತೋರಿಸ್ತೀನಿ, ಬನ್ನಿ ನೋಡೋಣ. ಇದರಲ್ಲಿ ನೀವು ನೋಡಿ, ಈ ಥರ ಮ್ಯಾಟ್ಸ್ ಕೂಡ ನೀವು ಹಾಕ್ಬೋದು. ಇದೆಲ್ಲ ಜೀನ್ಸು, ಶೂಸು, ಮ್ಯಾಟ್ಸು ಏನು ಬೇಕಾದ್ರೂ ನೀವು ಹಾಕಿ ವಾಶ್ ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಬಜರ್ ಕೂಡ ಆಪ್ಷನ್ ಇದೆ, ಇದರಲ್ಲೇ ಆಪ್ಷನ್ ಇದೆ ಬಜರ್ ಆಪ್ಷನ್ ಅಂತೇಳಿ. ಇದರಲ್ಲಿ ನೀವು ಹೆವಿ ಬ್ಲ್ಯಾಂಕೆಟ್ ಒಂದು ಐದು ಜನ ಇದ್ದೀರಾ ಫ್ಯಾಮಿಲಿಲಿ, ಐದು ಜನ ಇದ್ದೀರಾ ಅಂತಂದರೆ ಆರಾಮಾಗಿ ಇದರಲ್ಲಿ ನೀವು ಏಳೆಂಟು ಜೊತೆ ಬಟ್ಟೆ ಕೂಡ ಹಾಕಿ ವಾಶ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ನಿಮಗೆ ನಾರ್ಮಲ್ ಹೆವಿ ಆಪ್ಷನ್ ಕೂಡ ಇದೆ. ನಾರ್ಮಲ್ ಬಟ್ಟೆ ಹಾಕಿದ್ರೆ ನಾರ್ಮಲಿಗೆ ಇಟ್ಕೊಳ್ಳಿ, ಹೆವಿ ಜೀನ್ಸು, ಬ್ಲ್ಯಾಂಕೆಟ್ಸು, ಕರ್ಟನ್ಸ್ ಎಲ್ಲ ಹಾಕಿದ್ರೆ ಹೆವಿಗಿಟ್ಟಿ ವಾಶ್ ಮಾಡ್ಕೋಬೋದು. ಇದು ಲಾಸ್ಟಿಗೆ ನಿಮಗೆ ಡ್ರೈನ್ ಆಪ್ಷನ್. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂತಂದರೆ ನಮ್ಮ ಟೆಲಿಕಾಲರ್ಸ್ ಇದ್ದಾರೆ, ಅವರಿಗೆ ನೀವು ಕಾಲ್ ಮಾಡಿದ್ರೆ ಕೂಡ ನಿಮಗೆ ಡೆಮೋ ವೀಡಿಯೋ ಆಗಲಿ ಇಲ್ಲ ವೀಡಿಯೋ ಕಾಲ್ ಆಗಲಿ ಮಾಡಿ ತೋರಿಸ್ಕೊಡ್ತಾರೆ. ಆ ಥರ ಏನು ನೀವು ಟೆನ್ಷನ್ ತಗೋಬೇಡಿ, ಕೆಳಗಡೆ ಹೋಗ್ತಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಸರ್ ನೋಡಿ, ಆಲ್ರೆಡಿ ಎರಡರಲ್ಲೂ ಬಜರ್ ಬರ್ತಾ ಇದೆ. ಬನ್ನಿ ವಾಷಿಂಗ್ ಕ್ವಾಲಿಟಿ ನೋಡೋಣ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ ಸರ್, ನಾವು ಎಷ್ಟು ಗಲೀಜು ನೀರು ಹಾಕಿದ್ದು ಎಷ್ಟು ಕ್ಲೀನ್ ಆಗಿದೆ ಅಂತ ಬಟ್ಟೆ ನಾನು ಎತ್ತು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಕ್ಲೀನ್ ಆಗಿದೆ ಅಂತೇಳಿ. ಅದು ಬಜರ್ ಬಂದು ಅದೇ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಇದು ಸಹ ಅಷ್ಟೇ, ಬಜರ್ ಬಂದು ನಿಮಗೆ ಅದೇ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ಇದು ನೋಡಿ ಆಲ್ರೆಡಿ ಸ್ಟಾಪ್ ಆಗುತ್ತೆ. ಇದು ನೋಡಿ ಆಲ್ರೆಡಿ ಸ್ಟಾಪ್ ಆಯಿತು. ಬನ್ನಿ ನೋಡೋಣ. ನೋಡಿ ಸರ್, ಎಷ್ಟು ಗಲೀಜು ನೀರಿದೆ ನೋಡಿ, ಇಲ್ಲಿ ತೋರಿಸಿ ಸರ್, ಎಷ್ಟು ಗಲೀಜಿದೆ ನೋಡಿ ನೀರು. ನಾವು ಎಷ್ಟು ಕ್ಲೀನ್ ನೀರು ಹಾಕಿದ್ದು ಎಷ್ಟು ಗಲೀಜಿದೆ. ಈ ಥರ ನೀವು ಮ್ಯಾಟ್ಸ್ ಎಲ್ಲ ಹಾಕಿ ವಾಶ್ ಮಾಡ್ಕೋಬೋದು. ನೋಡಿ ಸರ್, ಮತ್ತು ಇದರಲ್ಲಿ ನಾನು ಶೂಸ್ ಎತ್ತಿ ತೋರಿಸ್ತೀನಿ ನಿಮಗೆ ಯಾವ ಥರ ಕ್ಲೀನ್ ಆಗಿದೆ ಅಂತೇಳಿ. ನೋಡಿ ಸರ್, ಎಷ್ಟು ಕ್ಲೀನ್ ಆಗಿದೆ. ಇಷ್ಟು ಮಳೆಗಾಲದಲ್ಲಂತೂ ನೀವು ಕೂತ್ಕೊಂಡು ಉಜ್ಜಕ್ಕೆ ಆಗೋದಿಲ್ಲ, ಆರಾಮಾಗಿ ಮನೇಲಿ ಇಟ್ಕೊಂಡು ನೀವು ಆರಾಮಾಗಿ ವಾಶ್ ಮಾಡ್ಕೋಬೋದು ಸರ್. ಮತ್ತು ನಿಮಗೆ ಇದರಲ್ಲಿ ವಿತ್ ಡ್ರೈಯರು ಕೂಡ ಇದೆ. ವಾಶ್ನ ತೆಗೆದು ವಿತ್ ಡ್ರೈಯರಲ್ಲೂ ಅಷ್ಟೇ, ಡ್ರೈಯರಲ್ಲಿ ನಿಮಗೆ ನೈಂಟಿ ಏಯ್ಟ್ ಪರ್ಸೆಂಟ್ ನಿಮಗೆ ಕಂಪ್ಲೀಟಾಗಿ ಡ್ರೈ ಮಾಡಿಕೊಡುತ್ತೆ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿಗಾಗಿ ನೀವು ಕೆಳಗಡೆ ಹೋಗ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಮತ್ತು ನಮ್ಮ ಸರ್ ನಿಮಗೆ ಸ್ಟೇ ಟ್ಯೂನಲ್ಲಿ ನಮ್ಮ ಸರ್ ಏನಿರೋದು ನಿಮಗೆ ಡೀಟೇಲ್ಸ್ ಕೊಡ್ತಾರೆ.
ಸೊ ಹೌದು ಸರ್, ಡೆಮೋ ಪಾರ್ಟ್ ಮುಗೀತು. ನಮ್ಮ ಟೀಮ್ ನಿಮಗೆ ಕಂಪ್ಲೀಟ್ ಆಗಿ ಡೆಮಾನ್ಸ್ಟ್ರೇಷನ್ ಮಾಡಿದೆ, ಯಾವ ಮಷಿನ್ಸ್ ಯಾವ ಥರ ಕೆಲಸ ಮಾಡುತ್ತೆ ಅಂತ. ನೀವು ವಾಷಿಂಗ್ ಕ್ವಾಲಿಟಿ ಕೂಡ ನೋಡಿದ್ದೀರಾ. ಸೇಮ್ ಅದೇ ಕ್ವಾಲಿಟಿ ನಮ್ಮ ಬೇಸಿಕ್ ಮಷೀನಿಂದ ಹಿಡ್ದು ನಿಮಗೆ ವಿತ್ ಡ್ರೈಯರ್ಸ್ ಮಾಡಲ್ಸ್ವರೆಗೂ ಸೇಮ್ ಕ್ವಾಲಿಟಿನ ಪ್ರೊವೈಡ್ ಮಾಡುತ್ತೆ ನಿಮಗೆ. ವೈಟ್ ಬಟ್ಟೆ ಇರಲಿ, ಜೀನ್ಸ್ ಇರಲಿ, ಸಾಫ್ಟ್ ಇರಲಿ, ಕರ್ಟನ್ಸ್ ಇರಲಿ, ಶೂಸ್ ಇರಲಿ, ಮ್ಯಾಟ್ಸ್ ಇರಲಿ, ಕಂಪ್ಲೀಟ್ ಆಗಿ ನೀವು ಯೂಸ್ ಮಾಡ್ಕೋಬೋದು ಈ ನಮ್ಮ ಎವರ್ಗ್ರೀನ್ ವಾಷಿಂಗ್ ಮಷಿನ್ಸಲ್ಲಿ. ಸೊ ಫೈನಲಿ ಪಾರ್ಟಲ್ಲಿ ನೀವು ಯಾವ ಥರ ಪಡಿಬೋದು, ಯಾವ ಥರ ಪರ್ಚೇಸ್ ಮಾಡಬೇಕು, ಎಲ್ಲೆಲ್ಲಿ ಅವೈಲೇಬಲ್ ಇದೆ, ಏನೇನು ಆಪ್ಷನ್ ಇದೆ ಅಂದರೆ, ಸೊ ಈಗ ನಾವು ಇವತ್ತು ವಿಡಿಯೋ ಮಾಡ್ತಾ ಇರೋದು Tumakuru near Ashwini college, ring road, Kempegowda Nagar. So ಇಲ್ಲಿ ನಮ್ಮ ಹೆಡ್ ಆಫೀಸ್ ಲೊಕೇಟ್ ಆಗಿದೆ. ಸೊ ಇನ್ನೂ ಒಂದು ಹೆಡ್ ಆಫೀಸು ನಿಯರ್ ಕಾಲ್ಟೆಕ್ಸ್ ಸರ್ಕಲಲ್ಲಿದೆ. ಸೊ ಬ್ಯಾಂಗ್ಳೂರಲ್ಲಿ ನಿಮಗೆ ರಾಜಾಜಿನಗರ್, ಹೆನ್ನೂರು, ಪೀಣ್ಯ, ಯೂನಿಟಿ ಬಿಲ್ಡಿಂಗ್, ಜಯರಾಮ್ ನಗರ್, ಜಯನಗರ್, ಸೊ ಇನ್ನೂ ಬೇಕಾದಷ್ಟು ವೆರೈಟೀಸಲ್ಲಿ ಲೊಕೇಟ್ ಆಗಿದೆ. ಸೊ ಅದು ನಿಮಗೆ ಗೊತ್ತಾಗಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಯರ್ ಬೈ ಲೊಕೇಶನ್ನ ಪಡ್ಕೊಳ್ಳಿ. ಸೊ ಹಾಗೆ ಶಿವಮೊಗ್ಗ, ಹಾಸನ, ಮದ್ದೂರು, ದಾವಣಗೆರೆ ಜಿಲ್ಲೆ ಇದೆಲ್ಲ ಕವರ್ ಮಾಡಿದ್ದೀವಿ. ಸೊ ನಿಮಗೆ ಏನಾದರೂ ನಿಮಗೆ ಸ್ಟೋರ್ನ ವಿಸಿಟ್ ಮಾಡೋಕೆ ಆಗ್ತಾ ಇಲ್ಲ ಅಂದರೆ ನಿಮಗೆ ಸೊ ಕಾಲ್ ಮಾಡಿ. ನಮ್ಮ ಟೀಮ್ ನಿಮಗೆ ಬೇಕಾದರೆ ಸಿ ಒ ಡಿ ಆಪ್ಷನ್ ಕೊಡುತ್ತೆ, cash on delivery option. So ನಿಮ್ಮ ಮನೆಗೆ ಬರುತ್ತೆ ಪ್ರಾಡಕ್ಟ್, ಬಂದಮೇಲೆ ನೀವು ಆರಾಮ ಬೇಕಾದರೆ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿಕೊಂಡು ನೀವು ಅಮೌಂಟ್ನ ಪೇ ಮಾಡ್ಕೋಬೋದು. ಸೊ ಓಕೆ ಸರ್, ಈಗ ಕಂಪ್ಲೀಟ್ ವಿಡಿಯೋ ಮುಗಿತಾ ಬರ್ತಾ ಇದೆ. ಈ ಸತಿ ನಾವು ವಿಡಿಯೋ ಕಂಪ್ಲೀಟ್ ಡೆಡಿಕೇಟ್ ಮಾಡಿದ್ದು ವಾಷಿಂಗ್ ಮಷಿನ್ಸಲ್ಲಿ. ಕೇವಲ ಏಮ್ ಸ್ಕ್ವೇರ್ ಕಾರ್ಪೊರೇಷನಲ್ಲಿ ವಾಷಿಂಗ್ ಮಷಿನ್ಸ್ ಎಲ್ಲ ಅಗ್ರಿಕಲ್ಚರ್ ಟೂಲ್ಸ್ ಬರ್ತಾ ಇದೆ ನಿಮಗೆ. ಅಗ್ರಿಕಲ್ಚರ್ ಟೂಲ್ಸ್ ಇದೆ, ಟಿವಿಸ್ ಇದೆ, ಹೋಮ್ ಅಪ್ಲಯನ್ಸಸ್ ಇದೆ, ಪವರ್ ಟೂಲ್ಸ್ ಇದೆ, ಪ್ರೆಷರ್ ವಾಷರ್ಸ್ ಇದೆ. ಒಂದು ಕಂಪ್ಲೀಟ್ ಸೆಗ್ಮೆಂಟ್ನ ಕವರ್ ಮಾಡಿದ್ದೀವಿ. ಸೊ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಏಕೈಕ ಕಂಪ್ನಿ ನಿಮಗೆ ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ಅದು ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇರೋದು. ಐದು ವರ್ಷ ಮೋಟರ್ ಗ್ಯಾರಂಟಿ, ಒಂದು ವರ್ಷ replacement guarantee, life time service warranty ಕೊಡ್ತಾ ಇರೋದು ಕೇವಲ ಏಮ್ ಸ್ಕ್ವೇರ್ ಕಾರ್ಪೊರೇಷನ್. ಸೊ ಅದಲ್ಲದೆ ನೀವು ಬೇಗ ತಡ ಮಾಡದೆ ಈ ಆಫರ್ಸ್ನ ಪಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಈ ಸತಿ ಈ ಆಫರ್ಸ್, ಈ ಕಾಂಬೋ ಆಫರ್ಸ್ನ ಪಡೀರಿ.